ನೀವು ವೋಂಟ್ ಬಿಲೀವ್ it, ನನಗೆ ಆಗಲಿ, ಅಪ್ಪುಗೆ ಆಗಲಿ, ಇಲ್ಲ ಶಿವಣ್ಣ ಅವ್ರಿಗೆ ಆಗಲಿ, ಯಾರಿಗೇ ಆಗಲಿ, ನಮಗೆ ಒಂದು ಸೆಪ್ರೇಟ್ ಬೆಡ್ರೂಮ್ ಆ ಥರ ಎಲ್ಲ ಯಾವತ್ತೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಅದೆಲ್ಲ ಮದುವೆ ಆದಮೇಲೆ ನೋಡಿದ್ದು.
ನೋಡಿದ್ದು. ಹ್ಮ್.
ನಮ್ಮ ರೂಮು, ನಮ್ಮ ಬೆಡ್ರೂಮು, ಅವ್ರ ಬೆಡ್ರೂಮು, ಇವ್ರ ಬೆಡ್ರೂಮು, ಅದೆಲ್ಲ ನಮಗೆ ಗೊತ್ತೇ ಇಲ್ಲ.
ಎಲ್ಲ ಒಟ್ಟಿಗೆ.
ಒಟ್ಟಿಗೆ ಅದೇ ಥರ ಇದ್ದಿದ್ದು.
ಹ್ಮ್ ಹ್ಮ್
ನಾವು ಮದುವೆ ಆದಮೇಲೂ ಕೂಡ ಮೆಡ್ರಾಸಲ್ಲಿ ನಾವು ಮನೇಲಿ ಇದ್ದಾಗ್ಲೂ, ನಮ್ಮಣ್ಣ, ನಮ್ಮ ಅತ್ತಿಗೆ ದೊಡ್ಡವ್ರು ಬಂದಾಗಲೂ ಅಷ್ಟೇ, ಅವ್ರಿಗೂ ಗೊತ್ತಿರುತ್ತೆ ಕೇಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ನಾವೆಲ್ಲ ಅಲ್ಲಿ ಭಾಳ ಸಮಾನವಾಗಿದ್ವಿ.
ಹ್ಮ್
ಬೆಂಗ್ಳೂರಿಗೆ ಬಂದರೂ ಅಷ್ಟೇ, ಇಲ್ಲಿ ಚಿನ್ನಪ್ಪ ಒಂದು ಮನೆ ಅಲ್ಲಿ ಮಾಡಿದರು ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಹಾಲಲ್ಲಿ ಒಂದು 20 ಜನ ಮಲ್ಕೋತಾ ಇದ್ವಿ, ನಮ್ಮ ತಂದೆನೂ ಸೇರಿಸಿ.
ಹ್ಮ್ ಹ್ಮ್ ಒಟ್ಟಿಗೆ.
ಹೀಗೆ ಅಲ್ಲಿ ಹಂಗೆ ಬೆಳೆದಿದ್ದು ಅಪ್ಪು,
ಹ್ಮ್ ಹ್ಮ್
ಅದೇ ಥರ ಬೆಳೆದಿದ್ದು.
ಹ್ಮ್
ಸೊ ಇದೆಲ್ಲ ನಾವು ಇವಾಗ ಮಾಡ್ಕೊಂಡಿರೋದು,
ಹ್ಮ್
ಆಯಿತಾ? ಇವಾಗ ಮಾಡ್ಕೊಂಡಿರೋದು ನೋಡಿ, ಅದೇ ಹೇಳಿದ್ದು, ಈಗ ಮಾಡ್ಕೊಂಡಿದ್ರಿಂದ ನಾವು ನೋಡಿ ಯಾವ ಥರ ಲೈಫ್ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಅಲ್ಲಿಗೆ ಗೊತ್ತಾಗುತ್ತೆ ಏನು ಲೈಫ್ ನೋಡ್ತಾ ಇದ್ದೀವಿ ನಾವು.
ಹೌದೌದು.
ಎಲ್ಲಿದೆ ನಮ್ಮ ಲೈಫ್, ಎಲ್ಲಿದೆ ನಮ್ಮ ರಿಚ್ನೆಸ್, ಎಲ್ಲಿದೆ?
ಹ್ಮ್
Nothing. Just we have money, ನಮ್ಮ ಹತ್ರ ದುಡ್ಡಿದೆ, ಬಂಗ್ಲೋ ಇದೆ, ಗಾಡಿಗಳಿದೆ, ಅಷ್ಟೆ.
ಹ್ಮ್ ಹ್ಮ್ ಹ್ಮ್.
ಲೈಫೇ ಇಲ್ವಲ್ಲಮ್ಮ.
ಹೌದು.
ಲೈಫೇ ಇಲ್ವಲ್ಲ.
ಹ್ಮ್
ಅಂತಂಥವ್ರನ್ನೆಲ್ಲ ಕಳ್ಕೊಂಡಿದ್ದೀವಲ್ಲ.
ಹ್ಮ್.
ಹಾಂ, are we happy? No. ಖುಷಿಯಾಗಿಲ್ಲ ನಾವು, ಸಂತೋಷವಾಗಿಲ್ಲ.
ಹೌದು.
ಇದ್ದೀವಿ, ಇರಬೇಕು, ಇದ್ದೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಖುಷಿಯಾಗಂತೂ ಇಲ್ಲ.
ಇಲ್ಲ, ಅದಕ್ಕೆ
ಹ್ಮ್ ಹ್ಮ್
ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅದಕ್ಕೆ ಕೊಟ್ಟರೆ ನಿಜವಾಗ್ಲೂ ಸಂತೋಷವಾಗಿರ್ತೀವಮ್ಮ, ಇರೋವರೆಗೂ ಸಂತೋಷವಾಗಿರ್ಬೋದು.
ಹ್ಮ್ ಹ್ಮ್. ಹೌದು.
ಅದನ್ನೇ ಈಗ ನಾನು ಅಂದ್ಕೊಂಡಿದ್ದೀನಿ ಅಷ್ಟೆ. ನಮಗೇನಿದೆಯೋ, ನಮಗೇನು ಚೆನ್ನಾಗಿದೆಯೋ, ಚೆನ್ನಾಗಿದ್ಬಿಟ್ರೆ ಸಾಕು ಅಷ್ಟೆ.
ಮ್ಯಾಮ್, ನೀವು ಕೂಡ ಫೈಟರು. ಲೈಫಲ್ಲಿ ಆಲ್ರೆಡಿ ಒಂಥರ ಕ್ಯಾನ್ಸರ್ ಗೆದ್ದವರು ನೀವು ಕೂಡ. ಯಾಕಂದರೆ ಈಗ ನಾವು ಇವನ್ ನಾವುಗಳು ಅಷ್ಟೇ, ಕ್ಯಾನ್ಸರ್ ಅಂದಾಗಲೇ ಅಯ್ಯೋ ಏನಪ್ಪ ಅನ್ನೋ ಥರ ಹೆದ್ರುಕೊಂಡ್ಬಿಡ್ತೀವಿ. ಆ ಫೈಟ್ ಎಲ್ಲ ಹೇಗೆ ಫೈಟ್ ಮಾಡೋದನ್ನು ಗೆದ್ರಿ ನೀವು? ಇವಾಗ ನೀವು ಕ್ಯಾನ್ಸರ್ ಫ್ರೀ, ಅಣ್ಣ ಶಿವಣ್ಣನೂ ಕ್ಯಾನ್ಸರ್ ಫ್ರೀ. ಅದನ್ನು ಶೇರ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಅಯ್ಯೋ ನಂಗೆ ಕ್ಯಾನ್ಸರ್ ಬಂದ್ಬಿಡ್ತು, ನಾನು ಇವತ್ತು ಸತ್ತೋಗ್ಬಿಡ್ತೀನಿ, ಆ ಥರದಲ್ಲೇ ಬದುಕ್ಬಿಡ್ತಾರೆ. ಹಂಗೆ ಹೆದ್ರುಕೊಂಡೇ ಸತ್ತೋದಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ನೀವು ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಬಟ್ ನಾನು ಆ ಥರ ಮಾಡಿದ್ದೀನಲ್ಲಮ್ಮ, ಆ ಪೇಯ್ನು ಅದೆಲ್ಲ ನೋಡಿ ನಾನು ಆ ಟೈಮಲ್ಲಿ ಅತ್ತಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಎಲ್ಲರಿಗೂ ಆ ದುಃಖ ಬರುತ್ತೆ, ಆ ಪೇಯ್ನ್ ಬರುತ್ತೆ.
ಹ್ಮ್
ಆಟೋಮೆಟಿಕ್ಕಾಗಿ ಅದಾಗೆ ಅದೇ ಸ್ಟ್ರೆಂತು ಬರುತ್ತೆ, ಶಕ್ತಿನೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಕಡೆ ಶಿವಣ್ಣ ಹೇಳಿದ್ರು ನೋಡಿ, ಹೌದು ನನಗೆ ಯಾಕೆ ಬಂತು ಆ ಫೀಲಿಂಗು, ಅವನಿಗೆ ಅಳುನೂ ಬಂತು ಹೇಳಬೇಕಾದ್ರೆ.
ಹೌದು. ಹ್ಮ್
ಆಮೇಲಿಂದ ಅಂದ, ಆಮೇಲೆ ಅವನಿಗೆ ಅನ್ನಿಸ್ತು, ಆಮೇಲೆ ಅವ್ರಿಗೂ ಅವ್ರ ಅತ್ತಿಗೆಗೂ ಅನ್ನಿಸ್ತು, ಇಲ್ಲ ನಾವು ಇದನ್ನು ಹಿಂಗೆ ಸರಿ ಮಾಡ್ಕೋಬೇಕು, ಹಾಗೆ ತೊಗೊಂಡು ಹೋದರು.
ಹ್ಮ್ ಹ್ಮ್ ಹ್ಮ್
ಸೊ ಪ್ರತಿಯೊಬ್ಬರಿಗೂ ಹಂಗೆ ಆಗುತ್ತಮ್ಮ ಅದು. ನಿಜ ಹೇಳ್ತೀನಿ, ಆಗಿರೋರಿಗೆ ಆಗಲಿ ಯಾರೂ ಹೆದರಿರಲ್ಲ, ಆದಾಗ ಮಾತ್ರ ಹೆದರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದಮೇಲೆ ಅದು ಒಂದು 2-3 ಇದು ಆದಮೇಲೆ ನಮ್ಮ ತಲೆಯಿಂದ ಅದು ಹೊರ್ಟೋಗುತ್ತೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಇನ್ನೂ ಸ್ಟ್ರಾಂಗ್ ಆಗಿಬಿಡ್ತೀವಿ ಆವಾಗ, we become more strong.
ಹ್ಮ್ ಹ್ಮ್
ಇದರಲ್ಲಿ ಮನಿ ಮ್ಯಾಟರ್ ಅಲ್ಲ, ಅದನ್ನು ಹೇಳ್ತೀನಿ ನಾನು.
ಹ್ಮ್
ಮನಿ ಮ್ಯಾಟರ್ ಅಲ್ಲ, ಮೈಂಡ್ ಮ್ಯಾಟರ್ ಆಗುತ್ತೆ ತುಂಬ.
ಹ್ಮ್. ಹ್ಮ್. ಹ್ಮ್.
ನಾವು ಸಮಾಧಾನವಾಗಿ ನಾವು ಹೆಂಗಾದರೂ ಅಳು ಬಂದರೆ ಅತ್ತು ಬಿಡಬೇಕು, ಜೋರಾಗಿ ಅಳಬೇಕು, ಏನು ತಪ್ಪಿಲ್ಲ.
ಹ್ಮ್.
ನಮ್ಮ ದುಃಖನ ನಾವು ಇದು ಅದನ್ನು ಸರಿಪಡಿಸ್ಕೋಬೇಕು, ಒಳಗಡೆ ಇಟ್ಕೋಬಾರ್ದು, ಸಪ್ರೆಸ್ ಮಾಡ್ಕೋಬಾರ್ದು.
ಹೌದು. ಹೌದು ಮ್ಯಾಮ್. ಹ್ಮ್. ಹ್ಮ್.
ನನಗೆ ತುಂಬ ಹೆಮ್ಮೆ ಆಗುತ್ತೆ ಶಿವಣ್ಣ ಇರೋ ರೀತಿ ನೋಡಿದ್ರೆ, ಮತ್ತು ಅವರು ಅತ್ತಿಗೆ ಅವ್ರು ನೋಡ್ಕೊಂಡಿದ್ದ ರೀತಿ ನೋಡಿದ್ರೆ ತುಂಬ ಹೆಮ್ಮೆ ಆಗುತ್ತೆ.
ಹ್ಮ್. ಹ್ಮ್.
ಏನೇ ಬರಲಿ, ಹೆಂಗೇ ಬರಲಿ, ಅವ್ನ ಪಕ್ಕ ಜಾಗ ಬಿಡದೇ ಇರಂಗೆ ಅವರು ನಡ್ಸ್ಕೊಂಡು ಅವನ್ನ ಗಟ್ಟಿಯಾಗಿ ಅವನ್ನ ಇಟ್ಕೊಂಡ್ರಲ್ಲಮ್ಮ, hats off to her, because this is something which is very important in life.
ಹ್ಮ್. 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 hmm. ಹೌದು. ಒಬ್ರಿಗೊಬ್ರು.
ಅದನ್ನೇ ನಿಮ್ಗೆ ಈಗಲೂ ಹೇಳ್ತೀನಿ, ದುಡ್ಡಿದೆ, ಆಸ್ತಿ ಇದೆ, ಎಲ್ಲ ಇದೆ, ನಾವು ಹೆಂಗೆ ಬೇಕಾದ್ರೂ ಇರ್ಬೋದು.
ಹ್ಮ್. ಹ್ಮ್.
ಇಲ್ಲ, ಹೆಲ್ತ್ ಇರಬೇಕು, ನಾವು ಚೆನ್ನಾಗಿರಬೇಕು, ಅದು ಇಂಪಾರ್ಟೆಂಟು.
ಹ್ಮ್. ಹೌದು. ಹೌದು ಮ್ಯಾಮ್.
ಗಮನ ಅಲ್ಲಿರಬೇಕು.
ಹ್ಮ್.
ಅವ್ರು ಹೆಂಗಿದ್ದಾರೆ, ಅವ್ನು ಏನು ಮಾಡ್ತಿದ್ದಾನೆ, ಅವ್ನು ಎಲ್ಲಿ ಕೂತಿದ್ದಾನೆ, ಏನು ಕುಡಿತಿದ್ದಾನೆ ಅಂತ ಅವರು ಅಷ್ಟು ಇದಾಗಿ ಇದು ಮಾಡ್ತಿರ್ತಾರೆ.
ಹ್ಮ್.
ಕೆಲವ್ರಿಗದು ಏನು ಇಷ್ಟೊಂದು ಇದು ಅದು ಯಾಕೆ ಅಂದರೆ ಅದೇ ತಾನೇ ಇಂಪಾರ್ಟೆಂಟು.
ಹೌದೌದು.
ಅದೇ ತಾನೇ ಇಂಪಾರ್ಟೆಂಟು.
ಹ್ಮ್.
ಆ ವಿಷಯದಲ್ಲಿ ನನಗೆ ಅದೇ ಅನಿಸುತ್ತೆ, ಶಿವಣ್ಣ is very lucky.
ಹ್ಮ್.
ಒಳ್ಳೇದ, ಅವ್ರು ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರಬೇಕು.
ಹ್ಮ್.
ರಾಘಣ್ಣನೇ ತಗೊಳ್ಳಿ,
ಹ್ಮ್. ಹೌದು.
ಹಿ ಸ್ಟ್ರೈವ್ಸ್ ಅಂದರೆ ಅವು ಏನೇ ಬರಲಿ ಪರವಾಗಿಲ್ಲ, ನಾನು ಇದು ಮಾಡ್ತೀನಿ, I face it ಅಂತ.
ಹ್ಮ್. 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 hmm. hmm.
ನಂಗೆ ಇನ್ಸ್ಪೈರ್ ಆಗಿರೋದೇ ಆ್ಯಕ್ಚುಲಿ ರಾಘು.
ಹ್ಮ್.
ಅವನು ಇರೋ ರೀತಿ, ಅವ್ನಿಗೇನೇನು ಆಗಿದೆಯಮ್ಮ ಪಾಪ,
ಹ್ಮ್.
but still he's come out of it.
ಹ್ಮ್.
ಆ ಥರ ಅಂದರೆ ಈಗ ನೀವು ಹೇಳಿದ್ರಿ ನಿಮ್ಮ ಫ್ಯಾಮ್ಲಿಲೇ ಎಷ್ಟೋ ಜನಕ್ಕೆ ಆಗ್ತಿದೆ ಅಂತ.
ಹ್ಮ್. ಹ್ಮ್.
ಬಂದಿದ್ದನ್ನು ಫೇಸ್ ಮಾಡಲೇಬೇಕಮ್ಮ, ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ.
ಹ್ಮ್. ಹೌದು.
ನಮಗೆ ಅವರಿರ್ತಾರೆ ಇವರಿರ್ತಾರೆ ಅಂತ ಅಂದ್ಕೊಳ್ಳೂಬಾರ್ದು.
ಹ್ಮ್.
ನನಗೆ ಬಂದಿದೆಯಾ ನಾನೇ ಫೇಸ್ ಮಾಡಬೇಕು, ಮನ್ಸು ಮಾಡಬೇಕು ಅಷ್ಟೆ.
ಹ್ಮ್. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 Digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.